Hi friend, Shalini channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲೆ ಕೊತ್ತು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಯಾವ ಥರ ಅವಲಕ್ಕಿ ಮಸಾಲ ಮಾಡೋದು ತೋರಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೋಬೋದು, ಅಷ್ಟೇ ಟೇಸ್ಟ್ ಕೊಡ್ತದೆ ಫ್ರೆಂಡ್ಸು. ಮನೇಲಿ ಬೇಗ ಅಂತ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊ ತಿನ್ಬೋದು ಮತ್ತು ಹೆಲ್ತಿ ಕೂಡ ಒಳ್ಳೆಯದು. ಅದಕ್ಕೆ ನಾನು ಕಪ್ಪು ಕಡಲೆಯನ್ನು ಹಾಕಿ ಮಾಡ್ತಾ ಇದ್ದೀನಿ ಅವಲಕ್ಕಿಗೆ, ತುಂಬ ಟೇಸ್ಟ್ ಕೊಡ್ತದೆ.
ನಾನಿಲ್ಲಿ ಫಸ್ಟಿಗೆ ದಪ್ಪ ಅವಲಕ್ಕಿಯನ್ನು ತಗೊಂಡಿದ್ದೀನಿ, ಒಂದು ಬೌಲಷ್ಟು.
ಬನ್ನಿ,
ನಾನಿಲ್ಲಿ ಒಂದು 4 ಜನಕ್ಕಷ್ಟು 3 ಜನಕ್ಕಷ್ಟು ನಾನು ದಪ್ಪ ಅವಲಕ್ಕಿ ತಗೊಂಡಿದ್ದೀನಿ ನೋಡಿ. ನಿಮಗೆ ಎಷ್ಟು ಬೇಕಷ್ಟು ನಾನು ಚಿಕ್ಕ ಬೌಲ್ನಲ್ಲಿ ತಗೊಂಡಿದ್ದೀನಿ ಅವಲಕ್ಕಿ, ದಪ್ಪ ಅವಲಕ್ಕಿ. ಈಗಿಲ್ಲಿ ಕಪ್ಪು ಕಡಲೆಯನ್ನು ಒಂದು ರಾತ್ರಿಗೆ ನೆನೆಸ್ಲಿಕ್ಕೆ ಬೆಳಿಗ್ಗೆ ಒಂದು 4-5 ತಾಸು ನೆನಗ್ಲಿಕ್ಕೆ ಹಾಕಿದ್ದೆ ನಾನು. ನೆನೆಸ್ಕೊಂಡು ಬೇಯಿಸ್ಕೊಂಡಿದ್ದೀನಿ ಕುಕ್ಕರ್ನಲ್ಲಿ ನೋಡಿ. ವಿಸಿಲ್ ತಿಕ್ಕೋಬೇಕು, ಒಂದು 3ರಿಂದ 4 ವಿಸಿಲ್ ತಿಕ್ಕೋಬೇಕು. ಈ ಥರ ಬೆಂದಿರಬೇಕು. 3ರಿಂದ 4 ವಿಸಿಲ್ ತಿಕ್ಕೊಂಡಿದ್ದೀನಿ, ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಇಲ್ಲಿ ಒಂದು ನೀರುಳ್ಳಿ ತಗೊಂಡಿದ್ದೀನಿ, ದಪ್ಪ ಸೈಜು, ಬರೀಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಟೊಮೆಟೊ ತಗೊಂಡಿದ್ದೀನಿ, ಮತ್ತು ಜಿಂಜರ್ ಮತ್ತು ಗಾರ್ಲಿಕ್ಕು, ಇದು ಬೆಳ್ಳುಳ್ಳಿ ಮತ್ತು ಇದು ಶುಂಠಿ ತಗೊಂಡಿದ್ದೀನಿ, ಸ್ವಲ್ಪ ಜಜ್ಜಿಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಲಿಂಬಿನ ಹಣ್ಣು ತಗೊಂಡಿದ್ದೀನಿ. ಈಗ ಫಸ್ಟಿಗೆ ನಾನು ಅವಲಕ್ಕಿನ ತೊಳೆದು ಒಂದು ಇದು ನೀರು ತೊಳ್ಕೊಂಡು ಚಾಣೆ ಈಗ ಇದರಲ್ಲಿ ನಾನು ಬೆಟ್ಟಿಡ್ತೀನಿ, ನೀರೆಲ್ಲ ಇಳಿದು ಹೋಗ್ಬೇಕು ನೋಡಿ. ಈ ಥರ ನೋಡಿ, ಇದರಲ್ಲಿ ಇಟ್ಕೊಳ್ತೀನಿ.
ಈಗ ನಾನು
3 ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಎಣ್ಣೆಗೆ ನಾನು ಸಾಸಿವೆನೂ ಹಾಕೊಳ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ತಾ ಇದ್ದೀನಿ ನೋಡಿ. ಸಾಸಿವೆ ಚೆನ್ನಾಗಿ ಇದಾಗಬೇಕು, ಫ್ರೈ ಆಗಬೇಕು ಪಟ ಪಟ ಅಂತ. ಒಗ್ಗರಣೆ ಸೊಪ್ಪು ತಗೊಂಡಿದ್ದೀನಿ, ಇದು ಒಣಗಿದ್ದು ಒಗ್ಗರಣೆ ಸೊಪ್ಪು, ಹಸಿದಿದ್ರೆ ನೀವು ಹಾಕೊಳ್ಳಿ.
ಎಲ್ಲ ಇದಾಗಿದೆ.
ಇದೆ ಪಟ ಪಟ ಆಗಿದೆ ನೋಡಿ. ನಾನು ಹಿಂಗೆ ಹಾಕೊಳ್ತಾ ಇದ್ದೀನಿ, ಒಂದು ಚುಟ್ಕಿಯಷ್ಟು, ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ಹಾಕೋಬೇಕು. ಈಗ ಹಿಂಗನು ನಾನು ಫ್ರೈ ಮಾಡ್ತಾ ಇದ್ದೀನಿ ಇದರೊಟ್ಟಿಗೆಯ. ಈಗ ನಾನಿಲ್ಲಿ ಅನಿಯನ್ಸ್ ಹಾಕೊಳ್ತಾ ಇದ್ದೀನಿ ನೋಡಿ. ಅನಿಯನ್ಸ್ ಗೋಲ್ಡನ್ ಕಲರ್ ಬರೋ ತನಕ ನಾವು ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್ ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಎಷ್ಟು ಗೋಲ್ಡನ್ ಕಲರ್ ಬಂದಿದೆ ನೋಡಿ, ಎಷ್ಟು ಗೋಲ್ಡನ್ ಕಲರ್ ಬಂದಿದೆ. ಈಗ ನಾನಿಲ್ಲಿ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನೆಲ್ಲ ಹಾಕೊಳ್ತಾ ಇದ್ದೀನಿ ನೋಡಿ. ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕೊಳ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಮ್ಯಾಶ್ ಆಗಬೇಕು. ಉಪ್ಪು ಕೂಡ ಹಾಕೊಳ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಬೇಗ ಅದು ಟೊಮೆಟೊ ಸಾಫ್ಟ್ ಆಗ್ತದೆ, ನೀರೆಲ್ಲ ಬಿಟ್ಕೊಳ್ತದೆ ಅದರೋಸ್ಕರಾಗಿ ನೋಡಿ. ಎಲ್ಲ ಚೆನ್ನಾಗಿ ಟೊಮೆಟೊ ಎಲ್ಲ ಮ್ಯಾಶ್ ಆಗಿದೆ ನೋಡಿ ಚೆನ್ನಾಗಿ. ಈಗ ಇಲ್ಲಿ ನಾನು ಮಸಾಲಾನ ಹಾಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರು, ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಚುಟ್ಕಿಯಷ್ಟು ಅರಿಶಿನ ಹಿಟ್ಟು, ರುಚಿ ತಕ್ಕ ನಾನು ಖಾರ ನಿಮಗೆ ಎಷ್ಟು ನೋಡ್ಕೊಂಡು ಹಾಕೊಳ್ಳಿ. ಚಿಲ್ಲಿ ಪೌಡ್ರು ನಾನು ಅರ್ಧ ಸ್ಪೂನಷ್ಟೇ ಹಾಕ್ತಾ ಇದ್ದೀನಿ ಚಿಲ್ಲಿ ಪೌಡ್ರು. ನಿಮಗೆ ಖಾರ ಬೇಕಂದರೆ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಬೋದು, ಹಾಗೇನಿಲ್ಲ. ಮಕ್ಕಳಿಗೆ ಮಾಡೋದ್ರೆ ಸ್ವಲ್ಪ ಕಡಿಮೆನೇ ಹಾಕಿ. ಇದನ್ನೆಲ್ಲ ಚೆನ್ನಾಗಿ ಮಸಾಲಾನ ಫ್ರೈ ಮಾಡ್ಕೋಬೇಕು ಇದರೊಟ್ಟಿಗೆ ಆಗ್ತಾ ಉಂಟು. ನಾನು ಇಲ್ಲಿ ಫ್ರೆಶ್ ಇದ್ದರೆ ನೀವು ಒಂದು 3-4 ಸ್ಪೂನಷ್ಟು ಹಾಕ್ಕೊಳ್ಳಿ. ನಾನು ಕಾಫಿ ಸ್ಪೂನಲ್ಲಿ 4 ಸ್ಪೂನಷ್ಟು ತೆಂಗಿನ ಹುಡಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. 4 ಸ್ಪೂನು ಚಿಕ್ಕದು, ಒಂದು ಮುಷ್ಟಿಯಷ್ಟು ಹಾಕೊಂಡಿದ್ರೆ ಕೂಡ ಸಾಕು ನೀವು ಫ್ರೆಶ್ ತೆಂಗಿನಕಾಯಿ ಇದ್ದರೆ. ಈಗ ಇದನ್ನು ಸ್ವಲ್ಪ ಹೊತ್ತಲ್ಲಿ ಫ್ರೈ ಮಾಡ್ಕೋಬೇಕು. ತೆಂಗಿನ ಹಾಕಿದ ನಂತರ ಉರಿ ಸ್ವಲ್ಪ ಚಿಕ್ಕದೇ ಇಟ್ಕೊಳ್ಳಿ. ಈಗ ಇಲ್ಲಿ ಬೇಯಿಸಿದ ಕಡಲೆ ಇತ್ತಲ್ಲ ಫ್ರೆಂಡ್ಸ್, ಅದನ್ನು ಕೂಡ ನಾನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಹಾಕಿದ ನಂತರ ನಾನು ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ ಚೆನ್ನಾಗಿ ಒಂದ್ಸಲ ನೋಡಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು 2 ಸ್ಪೂನಷ್ಟು ನೀರು ಹಾಕೊಂಡಿದ್ದೀನಿ ಅಷ್ಟೇಯ. ಹಾಕೊಂಡ ನಂತರ ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಅದು ಇದಾಗಬೇಕು. ನೀರು ಯಾಕೆ ಹಾಕಿದಂದರೆ ಕಡಲೆಗೆಲ್ಲ ಮಸಾಲ ಹೋಗ್ಬೇಕಂತ ಒಂದು ಒಂದಕ್ಕೆ ಚೆನ್ನಾಗಿ ಅದು ಮಸಾಲೆಲ್ಲ ಮಿಕ್ಸ್ ಆಗಬೇಕು. ಒಂದೆರಡು ನಿಮಿಷ ತನಕ ಮಿಕ್ಸ್ ಮಾಡ್ಕೋಬೇಕು ನೋಡಿ. ನಾನು ಮೊದಲಿಗೆ ಉಪ್ಪು ಹಾಕಿದ್ದೀನಿ, ಈಗ ನಾನು ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಅಲ್ಲ ಉಪ್ಪು. ಏಕೆಂದರೆ ಅವಲಕ್ಕಿಗೆ ನಾನು ಉಪ್ಪು ಹಾಕೋದಿಲ್ಲ, ಮತ್ತೆ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಬೇಕಾದರೆ ನಾವು ಹಾಕೋಬೋದು. ಈಗ ಇದರೊಟ್ಟಿಗೆ ಕೊತ್ತಂಬರಿ ಸೊಪ್ಪು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ನಾನಿಲ್ಲಿ ಅವಲಕ್ಕಿಯನ್ನು ನಾನು ಇದು ನೋಡಿ ಇದು ಮಾಡಿ ಇಟ್ಕೊಂಡು ತೊಳೆದು ಇಟ್ಕೊಂಡಿದ್ದೆ ಅವಲಕ್ಕಿನೂ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾನು ಇನ್ನೂ ಸ್ವಲ್ಪ ಅವಲಕ್ಕಿ ಉಂಟು, ಎಲ್ಲ ಹಾಕಿ ಮಿಕ್ಸ್ ಮಾಡಿ ಎಲ್ಲ ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಮಿಕ್ಸ್ ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ. ಇದಕ್ಕೆ ನಾನೀಗ ಲಿಂಬು ತಗೊಂಡಿದ್ದೀನಿ. ಲಿಂಬು ರಸವನ್ನು ಒಂದು ಅರ್ಧ ಲಿಂಬು ತಗೊಂಡು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಅಲ್ಲ. ಬೇಕಾದರೆ ಹಾಕೊಳ್ಳಿ, ಬೇಡದ್ರೆ ಸ್ಕಿಪ್ ಮಾಡಿ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನಾನು ಸ್ಲೋ ಗ್ಯಾಸ್ನಲ್ಲಿ ಇಟ್ಕೊಂಡಿದ್ದೆ.
ಈಗ ಗ್ಯಾಸ್ ಆಫ್ ಮಾಡಿ ಈಗ ನಾವು ಸರ್ವ್ ಮಾಡ್ಬೋದು. ಲಿಂಬು ರಸ ಹಾಕಿದ ನಂತರ ಇಷ್ಟೇ ಫ್ರೆಂಡ್ಸು. ಇದು ಅವಲಕ್ಕಿ ಕಡಲೆ ಮಸಾಲ ತುಂಬ ಟೇಸ್ಟ್ ಕೊಡ್ತದೆ ಫ್ರೆಂಡ್ಸು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊ ತಿನ್ಬೋದು. ಈಗ ನಾವು ಸರ್ವ್ ಮಾಡುವಾಗ ಒಂದು ಬೌಲ್ ತೊಗೊಂಡು ಸರ್ವ್ ಮಾಡುವಾಗ ನಾವು ಸ್ವಲ್ಪ ನೀರುಳ್ಳಿಯನ್ನು ಸಪ್ರೇಟ್ ಕಟ್ ಮಾಡಿ ಇಟ್ಕೋಬೇಕು. ಮತ್ತು ಇದು ಚೂಡ ಇರ್ತದಲ್ಲ ಖಾರ ಸೇವು, ಅದನ್ನು ಕೂಡ ನಾವು ಮೇಲುಗಡೆ ಹಾಕೋಬೋದು. ಮಕ್ಕಳಿಗೆ ಮಾಡಿಕೊಡೋದ್ರೆ ಸ್ವಲ್ಪ ಆನಿಯನ್ಸ್ ಎಲ್ಲ ಹಾಕಿ ಕೊತ್ತಂಬರಿ ಸೊಪ್ಪು ಚೂಡ ಎಲ್ಲ ಹಾಕಿ ಮಾಡ್ಬೋದು. ನನ್ನ ಹತ್ರ ಇಲ್ಲ, ನಾನು ಹಾಗೆ ತೋರಿಸ್ತಾ ಇದ್ದೀನಿ. ಈಗ ಇದನ್ನು ನಾವು ಸರ್ವ್ ಮಾಡಲಿಕ್ಕೆ ರೆಡಿಯಾಗಿದೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ಸ್ ಪ್ಲೀಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ಇನ್ನೊಂದು ವಿಡಿಯೋ ಸಿಕ್ಕೋಣ. ಧನ್ಯವಾದಗಳು.